ಆಗ ನಮ್ಮ ಹಿಂದಿನ ನಮ್ಮ ಗೆಳೆಯರು, ಗೆಳೆಯರು ಅನ್ನೋದಕ್ಕಿಂತಲೂ ಹಿರಿಯ ಸೋದರ ಥರ ನನ್ನ ಜೊತೆಗೆ ಇದ್ದುಕೊಂಡವರು. ಅವರಿಗೆ ಭಾರತೀಯ ಜನತಾ ಪಕ್ಷದಲ್ಲಿ ಸುಮಾರು ಹತ್ತು ವರ್ಷಗಳ ಕಾಲ ಇದ್ದು ಸಾಕಷ್ಟು ಅಭಿವೃದ್ಧಿಯ ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದು ಮತ್ತು ಜನಮನ್ನಣೆಯನ್ನು ಗಳಿಸಿರ್ತಕ್ಕಂಥ ಒಬ್ಬ ಬಲಿಷ್ಠ ನಾಯಕರು. ಈ ಸರಿ ಅವರಿಗೆ ಅವಕಾಶವನ್ನು ತೆಗೆದು ಬೇರೆಯವರಿಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಸುಮಾರು ಇಪ್ಪತ್ತ ಐದು ವರ್ಷ ಇದ್ದೆ. ಇತ್ತೀಚಿನ ದಿನಮಾನದಲ್ಲಿ ಪಕ್ಷದಲ್ಲಿ ತತ್ವ ಮತ್ತು ಸಿದ್ಧಾಂತ ಅವೆಲ್ಲವನ್ನೂ ಕೂಡ ಇವತ್ತು ಬದಿಗಿಟ್ಟು ಒಂಥರ ಏನೋ ಹೊಸ ರಾಜಕಾರಣ ಪ್ರಾರಂಭ ಆಗಿದೆ. ಪಾಪ ಅವರು ಇಷ್ಟೆಲ್ಲ ಕೆಲಸ ಮಾಡಿ ಇವರಿಗೆ ಅವರಿಗೆ ಮತ್ತೆ ಅವರಿಗೆ ಅವಕಾಶ ಕೊಟ್ಟಿದ್ದರೆ ಗೆಲ್ತಿದ್ರೇನು ಅನ್ನುವಂಥ ಒಂದು ಎಲ್ರಿಗೂ ಕೂಡ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾಯಿದ್ರು. ಬಟ್ ಕಾಲು ಮಿಂಚೋಗಿದೆ. ಬೇರೆಯವ್ರನ್ನ ಅಭ್ಯರ್ಥಿನೂ ಮಾಡಿದ್ದಾರೆ. ಅವ್ರನ್ನ ನಿರ್ಲಕ್ಷ್ಯ ಮಾಡೋದ್ರಿಂದ ನಾನು ಬಂದಿರೋದು ಒಬ್ಬ ಸ್ನೇಹಿತರು, ಹಿರಿಯ ಸೋದರ ಅನ್ನುವಂಥ ಒಂದು ಭಾವನೆಯಿಂದ. ನಾನು ಬೇರೆ ಪಕ್ಷದಲ್ಲಿದ್ದಾಗೂ ಕೂಡ ನಾನು ಕೊಪ್ಪಳಕ್ಕೆ ಬಂದರೆ ಅವ್ರ ಮನೆಗೆ ಬಂದು ಒಂದು ಅರ್ಧ ಕಪ್ ಚಹಾ ಕುಡಿದು ಅವ್ರ ಜೊತೆಗೆ ಕೂತು ಒಂದು ಕುಶಲೋಪಾರಿ ಮಾತುಗಳನ್ನು ಆಡಿ, ಮತ್ತು ಅವ್ರು ಬೆಳಗಾಂ ಕಡೆ ಬಂದ್ರೂ ಕೂಡ ನನ್ನ ಮನೆಗೆ ಬಂದು ನನ್ನ ಮನೆಯಲ್ಲಿ ಕೂತು ನಮ್ಮ ಎಲ್ಲ ನಮ್ಮ ಬಗ್ಗೆನೂ ಕೂಡ ಅವರು ಅನೇಕ ವಿಚಾರಗಳನ್ನು ಕೇಳ್ತಾಯಿದ್ರು. ಹಂಗೆ ಕುಟುಂಬದ ಸಂಬಂಧ ಇರೋದರಿಂದ ಇವತ್ತು ನಾನು ಬಂದು ಅವ್ರ ಮನೆಗೆ ಭೇಟಿಯಾಗಿ ಅವ್ರ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಭೇಟಿಯಾಗಿ ಅವರಿಗೂ ಅವರು ಇವತ್ತೇ ಬೆಂಗಳೂರಿನಿಂದ ಬಂದಿದ್ದಾರೆ. ಅವ್ರು ಬಂದಿರೋದು ಗೊತ್ತಾಗಿ ನಾನು ಇಲ್ಲಿ ಬಂದಿರೋದು.
ಸರ್, ಈಗ ತಾವು ಜೆ ಡಿ ಎಸ್
ಯಾವಾಗ ಬರ್ತಾರೆ ಸರ್? ಕಾಂಗ್ರೆಸ್ಗೆ ಯಾವಾಗ ಬರ್ತಾರೆ?
ಅಲ್ಲ ಸರ್, ಈಗಿಂದ ಈ ಸರ್ ಹಿಂದ ನೀವು ಬಿಜೆಪಿ
ಸರ್ ಈಗ
ಕಾಂಗ್ರೆಸ್ಗೆ ಯಾವಾಗ ಬರ್ತಾರೆ ಅಂತ ಸರ್?
ಸರ್, ಅವ್ರು ಬಿಜೆಪಿ ಕರ್ಕೊಂಡ್ ಬಂದವ್ರು ನೀವೇ ಅಂತೆ, ಈ ಕಾಂಗ್ರೆಸ್ ಕರ್ಕೊಂಡ್ ಬರ್ಲಿಕ್ಕೆ ನೀವೇ ಬಂದಿದ್ದೀರಾ ಅಂತ.
ಅಲ್ಲ, ಕಾಂಗ್ರೆಸ್ಗೆ ಯಾವಾಗ ಬರ್ತಾರೆ ಅಂತ?
ಸರ್ ಈಗ ಸಂಗಣ್ಣವ್ರು ಜೆ ಡಿ ಎಸ್ ಅಲ್ಲಿ ಇದ್ರು, ಅವ್ರನ್ನ ಬಿಜೆಪಿ ಕರ್ಕೊಂಡು ಹೋದ್ರಿ, ಅಭಿವೃದ್ಧಿ ಕೆಲಸ ಆಗ್ತದ.
ನೋಡಿ, ನನ್ನ ಮಾತಿಗೆ ಬೆಲೆ ಕೊಟ್ಟು ನಾನು ಕರೆದಾಗ ನನ್ನ ಜೊತೆಗೆ ಬಂದು ನಮ್ಮ ಜೊತೆಗೆ ಸುಮಾರು ಹತ್ತು ವರ್ಷಗಳ ಕಾಲ, ಹದಿನೈದು ವರ್ಷಗಳ ಕಾಲ ಈ ಕ್ಷೇತ್ರದ ಸೇವೆಯನ್ನು ಮಾಡುವಂಥ ಒಂದು ಸೌಭಾಗ್ಯ ಅವರಿಗೆ ಸಿಕ್ಕಿತ್ತು. ಯಾವತ್ತೂ ಅವರನ್ನು ನಾನು ಕರೆದಾಗ ಒಂದೇ ಮಾತಿಗೆ, ನಮ್ಮ ಮಾತಿಗೆ ಒಂದು ಮನ್ನಣೆಯನ್ನು ಕೊಟ್ಟು ನಮ್ಮ ಜೊತೆಗೆ ಬಂದು ನಮ್ಮ ಜೊತೆಗೆ ಸೇರಿಕೊಂಡು ಪಕ್ಷವನ್ನು ಬಲಾಢ್ಯ ಮಾಡೋದರಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಸೇವೆಯನ್ನು ಮಾಡಿದ್ದಾರೆ. ಆ ಒಂದು ಸ್ನೇಹಪರವಾಗಿರ್ತಕ್ಕಂಥ ಚರ್ಚೆಯಲ್ಲಿ ನಾವು ಇವತ್ತು ಭಾಗವಹಿಸಿದ್ದೀವಿ. ಪಾರ್ಟಿಗೆ ಬರಬೇಕು ಅಂತ ಹೇಳಿ ಇನ್ನೂವರೆಗೆ ನಾನು ಅವ್ರಿಗೂ ಕೇಳಿಲ್ಲ, ಅವ್ರು ಬರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿಲ್ಲ. ಸಮಯ ಇದೆ, ಅವರು ಆಲೋಚನೆ ಮಾಡ್ತಾರೆ. ಅವ್ರ ರಾಜಕೀಯ ಒಂದು ಅವರು ಕೂಡ ತಮ್ಮ ನೆಲೆಯನ್ನು ಹುಡ್ಕೋಬೇಕಾಗತ್ತೆ.
ಅಲ್ಲೇ ಇದ್ಕೊಂಡು ಅವರ ರಾಜಕೀಯ ನೆಲೆ ಹುಡ್ಕೋಬೇಕು ಅಥವಾ ಬೇರೆ ಕಡೆ ಹೋಗಿ ಅವರ ನೆಲೆಯನ್ನು ಹುಡ್ಕೋಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥದ್ದು ಅವರು ಮತ್ತು ಅವ್ರ ಕುಟುಂಬದ ಸದಸ್ಯರು. ನಾನು ಅವ್ರಿಗೆ ಬರಬೇಕು ಅಂಥೇಳಿ ನಾನು ಇವತ್ತೇನು ಆಹ್ವಾನನೂ ಕೊಟ್ಟಿಲ್ಲ. ಬಟ್ ಕುಶಲೋಪರಿಯಾಗಿ ಇವತ್ತು ಮಾತಾಡಿದ್ವಿ. ಸಮಯ ಇದೆ ಇನ್ನು. ಮುಂದಿನ ದಿನಮಾನದಲ್ಲಿ ಕಾಲ ಏನು ತೀರ್ಮಾನ ಮಾಡ್ತಾರೆ
ನೀವು ಒಬ್ಬ ಆಪ್ತರಾಗಿ ಏನು ಸಜೆಸ್ಟ್ ಮಾಡ್ತಾರೆ ಈ ಸಂದರ್ಭದಲ್ಲಿ ಅವರಿಗೆ?
ನೋಡಿ,
ಸೋದರನಾಗಿ ನೀವೇನು ಅದನ್ನು ಸಜೆಷನ್ ಕೊಡ್ತೀರಿ?
ಹಿರಿಯ ಸೋದರಲ್ಲ, ಕಿರಿಯ ಸೋದರನಾಗಿ.
ಕಿರಿಯ ಅಲ್ಲ, ಕಿರಿಯ ಸೋದರ, ಹಿರಿಯ ಸೋದರನಿಗೆ
ಅವರಿಗೊಂದು ಒಳ್ಳೆ ಭವಿಷ್ಯ ಸಿಗಬೇಕು ಅಂತಕ್ಕಂಥ ನನ್ನ ಅಪೇಕ್ಷೆ. ನೋಡೋಣ, ಕಾಲ ಇನ್ನೂ ಮಿಂಚಿಲ್ಲ, ಕಾಲ ಇನ್ನೂ ನಮ್ಮ ಮುಂದಿದೆ, ಸಮಯ ಇದೆ. ಆ ಸಮಯಕ್ಕನುಸಾರವಾಗಿ ಅವರು ಅವರು ಅವ್ರ ಜೊತೆಗೆ ಇಟ್ಟುವರೆಗೆ ನಾನು ಮಾತಾಡಿದಾಗ ಬರಲೇಬೇಕು ಅಂತ ನಾನು ಕೇಳಿಲ್ಲ. ಅವ್ರ ನಾಡಿ ಮಿಡಿತ ಅವ್ರ ಆಲೋಚನೆಗಳನ್ನು ಸ್ಟಡಿ ಮಾಡಿದ್ದೀನಿ. ನೋಡೋಣ.
siddaramaiah ಅವ್ರ ಜೊತೆಗೆ ಇಲ್ಲಿರುವಂಥ ಇಲ್ಲಿರುವಂಥ ಸ್ಥಳೀಯ ಸ್ಥಳೀಯ ನಾಯಕರೆಲ್ಲ ಈಗಾಗಲೇ ಚರ್ಚೆ ಮಾಡಿರುವಂಥದ್ದು, ಹಾಗಾಗಿ ನೀವು ಬಂದಿರೋದು ಒಂದು ಮಾತು ಸರ್.
ನಾನು ಡೈರೆಕ್ಟ್ ಬಂದು ಎಲ್ಲೇ ಗೆಸ್ಟ್ ಹೌಸ್ಗೂ ಹೋಗಲಿಲ್ಲ, ಎಲ್ಲೂ ಹೋಗಲಿಲ್ಲ. ಸಂಗಣ್ಣವ್ರು ಇಲ್ಲಿ ಬಂದಿದ್ದಾರೆ. ಫಸ್ಟ್ ನನ್ನ ಹಳೆಯ ಸ್ನೇಹಿತನಿಗೆ ಭೇಟಿಯಾಗಿ ಟೀ ಕುಡ್ಕೊಂಡು ಇನ್ಮೇಲೆ ಕೀ ವೋಟರ್ಸ್ ಜೊತೆಗೆ ಸಮಾಲೋಚನೆ ಮಾಡಿಕೊಂಡು ಬೇರೆ ಬೇರೆ ಚಟುವಟಿಕೆ, ರಾಜಕಾರಣದ ಮೇಲೆ ನಾವು ಚಟುವಟಿಕೆಗಳನ್ನು ಮಾಡಬೇಕಾಗುತ್ತೆ. ಈ ಕ್ಷೇತ್ರವನ್ನು ಗೆಲ್ಲಬೇಕು ಅಂತ ಹೇಳಿ ನಾವು ಗುರಿ ಇಟ್ಕೊಂಡಿರ್ತಕ್ಕಂಥದ್ದು. ಆ ಗುರಿಯನ್ನು ಮುಟ್ಟಲಿಕ್ಕೆ ನಾವು ಏನೇನು ಯಾರ್ಯಾರನ್ನು ಸಂಪರ್ಕ ಮಾಡಬೇಕು, ಏನು ಮಾಡಬೇಕು ಅನ್ನೋದು ನಾವು ಕೆಲಸವನ್ನು ಪ್ರಾರಂಭ ಮಾಡಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್.